ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, ಜೆಮಿನಿ ಕಾಯಿನ್ಸ್ ಕಲೆಕ್ಷನ್ ನಾಣ್ಯ ಸಂಗ್ರಹಕಾರ. ಆತ್ಮೀಯ ಸ್ನೇಹಿತರೆ, ಇದುವರೆಗೆ ಭಾರತ ಸರ್ಕಾರ ಹೊರಡಿಸಿದ ಒಂದು ಪೈಸೆಯಿಂದ ಇಪ್ಪತ್ತು ರೂಪಾಯಿ ನಾಣ್ಯಗಳ ಸಾಮಾನ್ಯ ಚಲಾವಣೆಯ ಹಾಗೂ ಸ್ಮರಣಾರ್ಥ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯೊಂದಿಗೆ ಸಂಪೂರ್ಣ ನಾಣ್ಯಗಳ ಇತಿಹಾಸವನ್ನು ಸವಿಸ್ತಾರವಾಗಿ ತಿಳಿಸಿರುತ್ತೇನೆ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿದ ತಮ್ಮೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ಸರ್ಕಾರ ಹೊರಡಿಸಿದ ಎಲ್ಲ ನಾಣ್ಯಗಳ ಮಾಹಿತಿಯನ್ನು ನೀಡುತ್ತೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲು ಸರ್ಕಾರ ಬೇರೆ ಬೇರೆ ಬೆಲೆಯ ನಾಣ್ಯಗಳನ್ನು ಬೇರೆ ಬೇರೆ ಡಿಸೈನ್ಗಳಲ್ಲಿ ಹೊರಡಿಸಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಹಾಗೂ ಇಪ್ಪತ್ತು ರೂಪಾಯಿ ಕಾಯಿನ್ಸ್ಗಳನ್ನು ಒಂದೇ ಥರದ ಡಿಸೈನಿನಲ್ಲಿ ಹೊರಡಿಸಿದ್ದು ತುಂಬ ಅಪರೂಪ. ಆ ಡಿಸೈನ್ ಯಾವುವು, ನಾಣ್ಯಗಳ ವಿಶೇಷತೆ ಏನು, ವ್ಯಾಸ, ತೂಕ, ನಾಣ್ಯದಲ್ಲಿರುವ ಮಿಶ್ರಲೋಹದ ಬಗ್ಗೆ ಸವಿಸ್ತರವಾಗಿ ತಿಳಿಸುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲೂ ಸ್ಪ್ಲಿಟ್ ಮಾಡದೆ ಕೊನೆಯವರೆಗೂ ನೋಡಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ ಹಾಗೂ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕ್ ನನಗೆ ಅತ್ಯಮೂಲ್ಯ. ಮತ್ತು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಆಗಿ ಮುಂದೆ ಈ ವಿಡಿಯೋ ನೋಡಿ. ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ಹಾಗೂ ಸವಿ ನೆನಪಿಗಾಗಿ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷದ ಎಲ್ಲ ನಾಣ್ಯಗಳನ್ನು ಆಜಾದಿ ಕಾ ಅಮೃತ ಮಹೋತ್ಸವದ ಲೋಗೋದೊಂದಿಗೆ ಹೊರಡಿಸಿದ್ದು, ಈ ಸ್ಮರಣಾರ್ಥ ನಾಣ್ಯಗಳನ್ನು ಸಾಮಾನ್ಯ ಚಲಾವಣೆಗಾಗಿ ಹೊರಡಿಸಿ ಈ ನಾಣ್ಯಗಳಿಗೆ ಸಾಮಾನ್ಯ ಚಲಾವಣೆಯ ಸ್ಮರಣಾರ್ಥ ನಾಣ್ಯಗಳೆಂದು ಕರೆಯಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಟ ಮೊದಲನೇ ಮಾಲಿಕೆಯ ಒಂದು ರೂಪಾಯಿ ಸಾಮಾನ್ಯ ಚಲಾವಣೆಯ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು ಇವು ಫೆರಿಟಿಕ್ ಸ್ಟೇನ್ಲೆಸ್ ಸ್ಟೀಲ್ ನಾಣ್ಯಗಳಾಗಿವೆ. ಇದರಲ್ಲಿ ಎಂಬತ್ತ್ಮೂರು ಪರ್ಸೆಂಟ್ ಸ್ಟೀಲ್ ಹಾಗೂ ಹದಿನೇಳು ಪರ್ಸೆಂಟ್ ಕ್ರೋಮಿಯಂ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ಮೂರು ಪಾಯಿಂಟ್ ಸೊನ್ನೆ ಒಂಬತ್ತು ಗ್ರಾಂ, ವ್ಯಾಸ ಇಪ್ಪತ್ತು ಎಮ್ ಎಮ್ ಹಾಗೂ ದಪ್ಪ ಒಂದು ಪಾಯಿಂಟ್ ಐದು ಎಮ್ ಎಮ್ ಇರುತ್ತದೆ. ಮುಂಭಾಗ ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹ ಬೋಧಿಗೆ ಹಾಗೂ ಅದರ ಕೆಳಗೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಎಪ್ಪತ್ತೈದನೇ ಭಾರತ ಸ್ವಾತಂತ್ರ್ಯೋತ್ಸವದ ಲೋಗೋ ಇದ್ದು ಅದರ ಕೆಳಗೆ ಹಿಂದಿಯಲ್ಲಿ ಆಜಾದಿ ಕಾ ಅಮೃತ ಮಹೋತ್ಸವ ಅಂತ ಆಲೇಖವಿದೆ. ಕೆಳಪರಿಧಿಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಒಂದು ಇದೆ. ನಾಣ್ಯದ ಎಡಪರಿಧಿಗೆ ನಾಣ್ಯಗಳನ್ನು ಹೊರಡಿಸಿದ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಮೇಲ್ಪರಿಧಿಗೆ ಇಂಗ್ಲಿಷ್ನಲ್ಲಿ seventy fifth year of independence ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಕಲ್ಕತ್ತಾ, ನೋಯ್ಡಾ, ಮುಂಬೈ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಟ ಎರಡನೇ ಮಾಲಿಕೆಯ ಎರಡು ರೂಪಾಯಿ ಸಾಮಾನ್ಯ ಚಲಾವಣೆಯ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ಇವು ಫೆರಿಟಿಕ್ ಸ್ಟೇನ್ಲೆಸ್ ಸ್ಟೀಲ್ ನಾಣ್ಯಗಳಾಗಿವೆ. ಈ ನಾಣ್ಯದಲ್ಲಿ ಎಂಬತ್ತ್ಮೂರು ಪರ್ಸೆಂಟ್ ಸ್ಟೀಲ್ ಮತ್ತು ಹದಿನೇಳು ಪರ್ಸೆಂಟ್ ಕ್ರೋಮಿಯಂ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ನಾಲ್ಕು ಪಾಯಿಂಟ್ ಸೊನ್ನೆ ಏಳು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಹಾಗೂ ದಪ್ಪ ಒಂದು ಪಾಯಿಂಟ್ ಐದು ಎಂ ಎಂ ಇರುತ್ತದೆ. ಮುಂಭಾಗ: ನಾಣ್ಯದ ಮುಂಭಾಗ ಮೊದಲ ನಾಣ್ಯದಂತೆ ಇದ್ದು ಯಾವುದೇ ಬದಲಾವಣೆ ಇರುವುದಿಲ್ಲ. ಹಿಂಭಾಗ: ನಾಣ್ಯದ ಹಿಂಭಾಗವೂ ಸಹ ಮೊದಲಿನ ನಾಣ್ಯದಂತೆ ಇದ್ದು, ಕೆಳಪರಿಧಿಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಎರಡು ಇದೆ. ಎಡಪರಿಧಿಗೆ ವರ್ಷ ಹಾಗೂ ಟಂಕಸಾಲೆಯ ಚಿಹ್ನೆ ಇದೆ. ಉಳಿದ ಯಾವುದೇ ಬದಲಾವಣೆ ಇರುವುದಿಲ್ಲ. ಈ ಮಾಲಿಕೆಯ ನಾಣ್ಯಗಳು ಮುಂಬೈ, ನೋಯ್ಡಾ, ಕಲ್ಕತ್ತಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಟ ಮೂರನೇ ಮಾಲಿಕೆಯ ಐದು ರೂಪಾಯಿ ಸಾಮಾನ್ಯ ಚಲಾವಣೆಯ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ಇವು ನಿಕಲ್ ಬ್ರಾಸ್ ಲೋಹದ ನಾಣ್ಯಗಳಾಗಿವೆ. ಈ ನಾಣ್ಯದಲ್ಲಿ ಕಾಪರ್ ಎಪ್ಪತ್ತೈದು ಪರ್ಸೆಂಟ್, ಜಿಂಕ್ ಇಪ್ಪತ್ತು ಪರ್ಸೆಂಟ್ ಮತ್ತು ನಿಕಲ್ ಐದು ಪರ್ಸೆಂಟ್ ಮಿಶ್ರಲೋಹ ಇರುತ್ತದೆ. ಈ ನಾಣ್ಯದ ತೂಕ ಆರು ಪಾಯಿಂಟ್ ಎಪ್ಪತ್ನಾಲ್ಕು ಗ್ರಾಂ ಇದ್ದು, ವ್ಯಾಸ ಇಪ್ಪತ್ತೈದು ಎಂ ಎಂ ಹಾಗೂ ದಪ್ಪ ಒಂದು ಪಾಯಿಂಟ್ ಎಂಬತ್ತೆಂಟು ಎಂ ಎಂ ಇರುತ್ತದೆ. ಮುಂಭಾಗ: ನಾಣ್ಯದ ಮುಂಭಾಗ ಮೊದಲಿನ ನಾಣ್ಯದಂತೆ ಇದ್ದು ಯಾವುದೇ ಬದಲಾವಣೆ ಇರುವುದಿಲ್ಲ. ಹಿಂಭಾಗ: ನಾಣ್ಯದ ಹಿಂಭಾಗವೂ ಸಹ ಮೊದಲಿನ ನಾಣ್ಯದಂತೆ ಇದ್ದು, ಕೆಳಪರಿಧಿಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಐದು ಇದೆ. ಉಳಿದ ಯಾವುದೇ ಬದಲಾವಣೆ ಇರುವುದಿಲ್ಲ. ಈ ಮಾಲಿಕೆಯ ನಾಣ್ಯಗಳು ಮುಂಬೈ, ನೋಯ್ಡಾ, ಕಲ್ಕತ್ತಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಟ ನಾಲ್ಕನೇ ಮಾಲಿಕೆಯ ಹತ್ತು ರೂಪಾಯಿ ಸಾಮಾನ್ಯ ಚಲಾವಣೆಯ ಸ್ಮರಣಾರ್ಥ ಎ ಕೆ ಎ ಎಂ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ಇವು ಬೈ ಮೆಟಲ್ ನಾಣ್ಯಗಳಾಗಿವೆ. ಈ ನಾಣ್ಯದ ಹೊರಸುತ್ತಿನ ಉಂಗುರದಲ್ಲಿ ಕಾಪರ್ ತೊಂಬತ್ತೆರಡು ಪರ್ಸೆಂಟ್, ಅಲ್ಯೂಮಿನಿಯಂ ಆರು ಪರ್ಸೆಂಟ್ ಹಾಗೂ ನಿಕಲ್ ಎರಡು ಪರ್ಸೆಂಟ್ ಲೋಹ ಮಿಶ್ರಣವಿರುತ್ತದೆ. ಒಳಗಿನ ಬಿಲ್ಲೆಯಲ್ಲಿ ಕಾಪರ್ ಎಪ್ಪತ್ತೈದು ಪರ್ಸೆಂಟ್ ಮತ್ತು ನಿಕಲ್ ಇಪ್ಪತ್ತೈದು ಪರ್ಸೆಂಟ್ ಲೋಹ ಮಿಶ್ರಣವಿರುತ್ತದೆ. ನಾಣ್ಯದ ತೂಕ ಹೊರಗಿನ ಸುತ್ತು ನಾಲ್ಕು ಪಾಯಿಂಟ್ ನಲವತ್ತೈದು ಗ್ರಾಂ ಮತ್ತು ಮಧ್ಯದ ಬಿಲ್ಲೆಯು ಮೂರು ಪಾಯಿಂಟ್ ಇಪ್ಪತ್ತಾರು ಗ್ರಾಂ, ಒಟ್ಟು ತೂಕ ಏಳು ಪಾಯಿಂಟ್ ಎಪ್ಪತ್ತೊಂದು ಗ್ರಾಂ ಇದ್ದು, ನಾಣ್ಯದ ವ್ಯಾಸ ಇಪ್ಪತ್ತೇಳು ಎಂ ಎಂ ಹಾಗೂ ದಪ್ಪ ಒಂದು ಪಾಯಿಂಟ್ ಎಂಬತ್ತೆರಡು ಎಂ ಎಂ ಇದೆ. ಮುಂಭಾಗ: ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹ ಬೋಧಿಗೆ, ಅದರ ಕೆಳಗೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ: ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಸವಿ ನೆನಪಿನ ಲೋಗೋ ಇದ್ದು, ಅದರ ಕೆಳಗೆ ಹಿಂದಿಯಲ್ಲಿ ಆಜಾದಿ ಕಾ ಅಮೃತ ಮಹೋತ್ಸವ ಅಂತ ಆಲೇಖವಿದೆ. ಕೆಳಪರಿಧಿಗೆ ರೂಪಿ ಸಿಂಬಾಲ್ದೊಂದಿಗೆ ಬೆಲೆ ಹತ್ತು ಇದೆ. ಎಡಪರಿಧಿಗೆ ಮಧ್ಯದಲ್ಲಿ ನಾಣ್ಯ ಹೊರಡಿಸಿದ ವರ್ಷ ಹಾಗೂ ಅದರ ಕೆಳಗೆ ಟಂಕಸಾಲಿ ಚಿಹ್ನೆ ಇದೆ. ನಾಣ್ಯದ ಮೇಲ್ಪರಿಧಿಗೆ ಇಂಗ್ಲಿಷಲ್ಲಿ seventy fifth year of independence ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಮುಂಬೈ, ನೋಯ್ಡಾ, ಕಲ್ಕತ್ತಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಟ ಐದನೇ ಮಾಲಿಕೆಯ ಇಪ್ಪತ್ತು ರೂಪಾಯಿ ಸಾಮಾನ್ಯ ಚಲಾವಣೆಯ ಸ್ಮರಣಾರ್ಥ ಎ ಕೆ ಎ ಎಂ ನಾಣ್ಯಗಳು. ಈ ನಾಣ್ಯವು ಬೈ ಮೆಟಲ್ ನಾಣ್ಯಗಳಾಗಿದ್ದು, ಇದು ಹನ್ನೆರಡು ಬದಿಯ ಬಹುಭುಜಾಕೃತಿಯ ಅಂದರೆ ಡೊಡೆಕಾಗೋನಲ್ ಶೇಪ್ ನಾಣ್ಯವಾಗಿದೆ. ಈ ನಾಣ್ಯದ ಹೊರಸುತ್ತಿನ ಉಂಗುರದಲ್ಲಿ ಕಾಪರ್ ತೊಂಬತ್ತೆರಡು ಪರ್ಸೆಂಟ್, ಅಲ್ಯೂಮಿನಿಯಂ ಆರು ಪರ್ಸೆಂಟ್ ಹಾಗೂ ನಿಕಲ್ ಎರಡು ಪರ್ಸೆಂಟ್ ಲೋಹ ಮಿಶ್ರಣವಿದ್ದು, ಒಳಗಿನ ಬಿಲ್ಲೆಯಲ್ಲಿ ಕಾಪರ್ ಎಪ್ಪತ್ತೈದು ಪರ್ಸೆಂಟ್ ಮತ್ತು ನಿಕಲ್ ಇಪ್ಪತ್ತೈದು ಪರ್ಸೆಂಟ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ಒಟ್ಟು ತೂಕ ಎಂಟು ಪಾಯಿಂಟ್ ಐವತ್ನಾಲ್ಕು ಗ್ರಾಂ ಇದ್ದು, ವ್ಯಾಸ ಇಪ್ಪತ್ತೇಳು ಎಂ ಎಂ ಹಾಗೂ ದಪ್ಪ ಎರಡು ಪಾಯಿಂಟ್ ಒಂದು ಎಂ ಎಂ ಇದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಭೋಜಿಗೆ ಇದ್ದು, ಕೆಳಗೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಸವಿ ನೆನಪಿನ ಲೋಗೋ ಇದ್ದು, ಅದರ ಕೆಳಗೆ ಹಿಂದಿಯಲ್ಲಿ ಆಜಾದಿ ಕಾ ಅಮೃತ ಮಹೋತ್ಸವ ಅಂತ ಆಲೇಖವಿದೆ. ನಾಣ್ಯದ ಕೆಳಪರಿಧಿಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಇಪ್ಪತ್ತು ಇದ್ದು, ಎಡಕ್ಕೆ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಮೇಲ್ಪರಿಧಿಗೆ ಇಂಗ್ಲಿಷ್ನಲ್ಲಿ seventy fifth year of independence ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಮುಂಬೈ, ನೋಯ್ಡಾ ಮತ್ತು ಕಲ್ಕತ್ತಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಆತ್ಮೀಯ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಟ ಐದು ಥರದ ನಾಣ್ಯಗಳ ಇತಿಹಾಸ ನೋಡಿದ್ರಲ್ಲ. ಈ ಎಲ್ಲ ನಾಣ್ಯಗಳು ಎ ಕೆ ಎ ಎಂ ಅಂದರೆ ಆಜಾದಿ ಕಾ ಅಮೃತ ಮಹೋತ್ಸವದ ಸವಿ ನೆನಪಿಗಾಗಿ ಹೊರಟಿದ್ದು, ಮೇಲಿನ ಎಲ್ಲ ನಾಣ್ಯಗಳು ಸಾಮಾನ್ಯ ಚಲಾವಣೆಗಾಗಿ ಹೊರಟಿದ್ದು ಮತ್ತೊಂದು ವಿಶೇಷ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ವರ್ಷದ ಕೊನೆಯ ವಿಡಿಯೋದೊಂದಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ವಿದಾಯ ಹೇಳುತ್ತಾ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷಕ್ಕೆ ಪಾದಾರ್ಪಣ ಮಾಡೋಣ. ಎಲ್ಲ ಯೂಟ್ಯೂಬ್ ಸ್ನೇಹಿತರಿಗೆ ಹಾಗೂ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷ ಹೊಸ ಹರುಷ ತರಲಿ. ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದು ಶುಭದಾಯಕವಾಗಲೆಂದು ಆ ಭಗವಂತನಲ್ಲಿ ಬೇಡಿಕೊಳ್ಳೋಣ. ಈ ಹಾಗೂ ಇದುವರೆಗೆ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.